Dharmasthala ಕೇಸ್ನಲ್ಲಿ ಒಂದು ಬಿಗ್ ಟ್ವಿಸ್ಟ್ ಸಿಗ್ತಾ ಇದೆ. ಅದ್ರ ಸಂಬಂಧಪಟ್ಟಂತೆ ಒಂದು ಬ್ರೇಕಿಂಗ್ ಲಭ್ಯ ಆಗ್ತಾ ಇದೆ. ಮೊದಲು ನೋಡೋಣ, ಆಮೇಲೆ ಚರ್ಚೆ ಮಾಡ್ತಾ ಹೋಗೋಣ. ಇಂದು SIT ಕಚೇರಿಗೆ ಬಂದಿದ್ದಾರೆ ಸುಜಾತಾ ಭಟ್. ಬೆಳ್ತಂಗಡಿ SIT ಕಚೇರಿಗೆ ಸುಜಾತಾ ಭಟ್ ಎಂಟ್ರಿ ಆಗಿದೆ. Dharmasthala ಕೇಸ್ನಲ್ಲಿ ಇದು ಬಿಗ್ ಟ್ವಿಸ್ಟ್. ನಿಮ್ಮ ರೆಬೆಲ್ ಟಿವಿಯಲ್ಲಿ ಎಕ್ಸ್ಕ್ಲೂಸಿವ್ ಮಾಹಿತಿ. ಅನನ್ಯ ಭಟ್ ನಾಪತ್ತೆ ಪ್ರಕರಣ ಸಂಬಂಧ ವಿಚಾರಣೆ ನಡೀತಾ ಇದೆ. ಬೆಳಗ್ಗೆ 5 ಗಂಟೆಗೆ SIT ಕಚೇರಿಗೆ ಸುಜಾತಾ ಭಟ್ ಎಂಟ್ರಿ ಆಗಿದೆ. ಇಬ್ಬರು ವಕೀಲರೊಂದಿಗೆ ಆಗಮಿಸಿರುವ ಸುಜಾತಾ ಭಟ್ ಮ್ಯಾಜಿಕ್ ಅಜ್ಜಿಯ ಬಣ್ಣ ಬಯಲು ಮಾಡಲು ಸಜ್ಜಾಗಿದೆ SIT. So ನೀವು ಗಮನಿಸ್ತಾ ಇದ್ದೀರಾ, ಇಂದು Dharmasthala ಕೇಸ್ನಲ್ಲಿ ಬಿಗ್ ಟ್ವಿಸ್ಟ್ ಸಿಗ್ತಾ ಇದೆ. SIT ಕಚೇರಿಗೆ ಸುಜಾತಾ ಭಟ್ ಆಗಮಿಸಿದ್ದಾರೆ. ಬೆಳ್ತಂಗಡಿ SIT ಕಚೇರಿಗೆ ಸುಜಾತಾ ಭಟ್ ಎಂಟ್ರಿ ಆಗಿರೋದು. ರೆಬೆಲ್ ಟಿವಿಯಲ್ಲಿ ಎಕ್ಸ್ಕ್ಲೂಸಿವ್ ಮಾಹಿತಿಯನ್ನ ನಿಮ್ಮ ಮುಂದೆ ಇಡ್ತಾ ಹೋಗ್ತೀವಿ ನಾವಿವಾಗ. ನೋಡಿ, ಗಮನಿಸ್ತಾ ಇದ್ದೀರಾ, ದೃಶ್ಯದಲ್ಲೂ ಕೂಡ ಗಮನಿಸ್ತಾ ಇದ್ದೀರಾ, ವಕೀಲರೊಂದಿಗೆ SIT ಕಚೇರಿಗೆ ಬರ್ತಾ ಇರುವಂಥ ಒಂದಷ್ಟು ದೃಶ್ಯಾವಳಿಗಳನ್ನು ನೀವು ನೋಡ್ತಾ ಇದ್ದೀರಿ. ಬರಲಿ, ಮ್ಯಾಜಿಕ್ ಅಜ್ಜಿಯ ಬಣ್ಣ ಬಯಲಾಗ್ಲಿ.
ಆದ್ರೆ ಅವ್ರು ಟೈಮ್ ಕೇಳಿದ್ರಲ್ಲ ಆಗಸ್ಟ್ 29ಕ್ಕೆ ಅಂತ ಹೇಳಿ.
ಟೈಮ್ ಕೇಳ್ಬಿಟ್ಟು ದುಬು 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 ಅಂತ ದಬಾಕೊಂಬಿಟ್ರೆ ಇವರು ಡೈಲಿ ಟೈಮ್ ಕೇಳ್ತಾನೆ ಇರ್ತಾರೆ.
ಹ್ಮ್ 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 ಹೌದು.
ಈಗ ಉದಾಹರಣೆಗೆ 1ನೇ ತಾರೀಕು ನಂಗೆ ಟೈಮ್ ಕೊಡಿ ಅಂತಂದ್ರೆ 1ನೇ ತಾರೀಕು ಮತ್ತೆ ಅಲ್ಲಿ ತಿರುಗಿ ಬಿದ್ದೋಗ್ಬಿಟ್ರೆ ಮ್ಯಾಜಿಕ್ ಅಜ್ಜಿ.
ಹ್ಮ್ ಹ್ಮ್ ಹ್ಮ್
ಎಲ್ಲರನ್ನೂ ಆಲ್ರೆಡಿ ಮ್ಯಾಜಿಕ್ ಮಾಡಿ ಇಡೀ ಕರ್ನಾಟಕನ ಮರಳು ಮಾಡಿ ಎಲ್ಲರನ್ನೂ ಯಾಮಾರಿಸಿ ಆಗಿದೆ. ಮತ್ತೆ ಮತ್ತೆ ಟೈಮ್ ಕೊಡ್ಲಿಕ್ಕೆ ಸಾಧ್ಯ ಇಲ್ಲ.
ಹ್ಮ್ ಹ್ಮ್
ಏನಿಲ್ಲ, ಅವ್ರ ಆರೋಗ್ಯ ತಪಾಸಣೆ ಮಾಡ್ತಾರೆ, ಎಲ್ಲ ನಾರ್ಮಲ್ ಇತ್ತು ಅಂದರೆ ಕರ್ಕೊಂಡು ಹೋಗ್ಬಿಟ್ಟು ಈಗ ತನಿಖೆ ಮಾಡ್ತಾರೆ. ಓಕೆ, ನೆಕ್ಸ್ಟ್ ಮುಂದೆ ಆಮೇಲೆ
ನೋಡಿ, ಈಗಾಗಲೇ ಮ್ಯಾಜಿಕ್ ಅಜ್ಜಿಯ ಬಣ್ಣ ಬಯಲು ಮಾಡಲು ಸಜ್ಜಾಗಿದ್ದಾರೆ SIT. ಹಾಗೆ SIT ಬಲೆಯಲ್ಲಿ ಬುರುಡೆ ಗ್ಯಾಂಗ್. ಚಿನ್ನಯ್ಯನ ಕತೆ ಒಂದೊಂದೇ ರಿವೀಲ್ ಮಾಡ್ತಿದ್ದಾರೆ. ನಿಮ್ಮ ರೆಬೆಲ್ ಟಿವಿಯಲ್ಲಿ ಎಕ್ಸ್ಕ್ಲೂಸಿವ್ ಮಾಹಿತಿ ಇದು. ಚಿನ್ನಯ್ಯನ ವಿಚಾರಣೆಯಲ್ಲಿ ಸತ್ಯ ಬಯಲಾಗ್ತಾ ಇದೆ ಒಂದೊಂದಾಗಿ. ಈಗಾಗಲೇ ಏನಾದ್ರೂ ಆತ ಹೆಸರನ್ನ ಬಾಯಿ ಬಿಟ್ಬಿಡ್ತಾನ ಅಂತ ಹೇಳಿ ಎಲ್ರಿಗೂ ಕೂಡ ಈಗ ನಡುಕ ಶುರು ಆಗ್ಬಿಟ್ಟಿದೆ. ಮಟ್ಟಣ್ಣನವರ್ ತಿಮರೋಡಿಗೆ ಈಗ ಸಂಕಷ್ಟ ಶುರುವಾಗಿದೆ. ಸಮೀರ್ಗೆ ನಿನ್ನೆ ಸತತ 9 ಗಂಟೆಗಳ ಕಾಲ ಪೊಲೀಸರು ಡ್ರಿಲ್ ಮಾಡಿದ್ರು. ನಿನ್ನೆ ಮತ್ತೆ ವಿಚಾರಣೆಗೆ ಹಾಜರಾಗಿದ್ದ ಸಮೀರ್ ಮೊನ್ನೆ ಅಷ್ಟೇ ವಿಚಾರಣೆಗೆ ಹಾಜರಾಗುವಂತಹ ಸಂದರ್ಭದಲ್ಲಿ ಇಬ್ಬರು ಲಾಯರ್ಗಳನ್ನ ಕರ್ಕೊಂಡು ಬಂದಿದ್ದ. ಆದ್ರೆ ನಿನ್ನೆ 4 ಲಾಯರ್ಗಳನ್ನ ಕರ್ಕೊಂಡು ಬಂದಿದ್ದಾನೆ. ಈಗ ಚಿನ್ನಯ್ಯನ ವಿಚಾರಣೆಯಲ್ಲಿ ಯಾರು ಆರೋಪಿಗಳು ತಗಲಾಕೊಳ್ತಾರೆ ಅನ್ನೋದೇ ನಿಜಕ್ಕೂ ಕುತೂಹಲ. ಯಾರ ಹೆಸರು ಬಾಯಿ ಬಿಟ್ಬಿಡ್ತಾನೆ ಆತ. ನೋಡಿ, ಮಟ್ಟಣ್ಣನವರ ತಿಮರೋಡಿಗೆ ಈಗ ಸಂಕಷ್ಟ ಶುರುವಾಗುವಂತಹ ಸಾಧ್ಯತೆ ಕೂಡ ಹೆಚ್ಚಾಗಿದೆ. ಮೊನ್ನೆ 5 ಗಂಟೆಗಳ ಕಾಲ ಸಮೀರ್ಗೆ ವಿಚಾರಣೆಯನ್ನ ನಡೆಸಿದ್ರು. ಹಾಗೆ ನಿನ್ನೆ 9 ಗಂಟೆಗಳ ಕಾಲ ಪೊಲೀಸರು ಡ್ರಿಲ್ ನಡೆಸಿದ್ದಾರೆ. ಮೊನ್ನೆ ಸಾಕಷ್ಟು ಮಾಹಿತಿಯನ್ನ ಕಲೆ ಹಾಕುವಂತಹ ಕೆಲಸ ಆಯಿತು. ಆದ್ರೆ ನಾನು ಯಾವುದೇ ರೀತಿಯಾದಂತಹ ತಪ್ಪನ್ನ ಮಾಡಿಲ್ಲ ಅಂತ ಹೇಳಿ ಆತ ಸಮರ್ಥನೆ ಮಾಡ್ಕೊಂಡಿದ್ದಾನೆ. ನನಗೆ ಅದಕ್ಕೆ ಸಂಬಂಧ ಇಲ್ಲ, ನಾನು ವಿಡಿಯೋ ಮಾಡಿದ್ದೀನಿ ಅಷ್ಟೇ ಅಂತ ಹೇಳಿಕೆ ಕೊಟ್ಟಿದ್ದಾನೆ. ಹಾಗೆ ನಿನ್ನೆ ಆತನ ಆದಾಯದ ಮೂಲ ಅದನ್ನು ಕೂಡ ನಿನ್ನೆ SIT ಅಧಿಕಾರಿಗಳು ಕೆದಕಿದ್ದಾರೆ. ಸೊ ಕೆಲವೊಂದಿಷ್ಟು ಮಾಹಿತಿಗಳನ್ನ ಕೂಡ SIT ಅಧಿಕಾರಿಗಳು
ಅದನ್ನ ಕೆದಕ್ಬೇಕು ಮೊದಲು. ಆದಾಯದ ಮೂಲ ಇದೆಯಲ್ಲ, ಅದನ್ನ ಕೆದಕ್ಬೇಕು.
ಹೌದು
ಯಾಕಂತಂದ್ರೆ ಎಲ್ಲಿಂದ ಫಂಡಿಂಗ್ ಬರ್ತಾ ಇದೆ, ಎಲ್ಲಿಂದ ಫಂಡಿಂಗ್ ಹೋಗ್ತಾ ಇದೆ ಅಂತ.
ಹೌದು. ಹ್ಮ್ ಹ್ಮ್
ಆಮೇಲೆ ದೀಪ, ನಾನು ಒಂದು ಪ್ರಮುಖವಾದ ವಿಚಾರವನ್ನ ಹೇಳಲಿಕ್ಕೆ ಇಷ್ಟಪಡ್ತೀನಿ. ನಾನು ಒಂದಷ್ಟು ಜನ ನಿನ್ನೆ ಮೊನ್ನೆ ಆಮೇಲೆ SIT ಅಧಿಕಾರಿಗಳು ಮತ್ತು ಮಾನ್ಯ ಪೊಲೀಸ್ ಇಲಾಖೆ, ಮಾನ್ಯ ಗೃಹ ಇಲಾಖೆ ಈ ಕಡೆ ಒಂದು ಸ್ವಲ್ಪ ಫೋಕಸ್ ಮಾಡಬೇಕು.
ಹ್ಮ್ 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 ಹೌದು. ಹ್ಮ್
ಏನು ಮಾಡಬೇಕು ಅಂದ್ರೆ, ಈ ನೀವು SITಯಲ್ಲಿ ತನಿಖೆ ನಡೆಸುತ್ತಿರುವಂಥ ಸಂದರ್ಭದಲ್ಲಿ ನಮ್ಮ ಜನ ಎಷ್ಟು ಸ್ವಲ್ಪ ದಡ್ರಾಗ್ಬಿಟ್ಟಿದ್ದಾರೆ ಅಂತಂದ್ರೆ, ಈ ಯಾರು ಈ ಚಿನ್ನಯ್ಯ ಇದಾನಲ್ಲ, ಈ ಅನಾಮಿಕಾ ಅಂತ ಏನು ಕರೆಯಲ್ಪಡ್ತಿದ್ನಲ್ಲ ಚಿನ್ನಯ್ಯ, ಈ ಚಿನ್ನಯ್ಯನ ಇಂಟರ್ವ್ಯೂವನ್ನ ಒಂದಷ್ಟು ಕಡೆ ಅಫಿಷಿಯಲ್ ಆಗಿ ಅಪ್ಲೋಡ್ ಮಾಡ್ತಾ ಇದ್ದಾರೆ.
ಹ್ಮ್ ಹೌದು. ಹ್ಮ್ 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 ಹೌದು ಹೌದು. ಹ್ಮ್ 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 ಹ್ಮ್
ಜನರಿಗೆ ತಲೆಯಲ್ಲಿ ಬುದ್ಧಿ ಇದೆಯೋ ಅಥವಾ ಏನಿದೆ, ಒಂದು ಬ್ಲೈಂಡ್ ಆಗಿ ನಂಬಿಡ್ತಿರಲ್ಲ, ಅದು ಹೆಂಗೆ ಅಂತ ನನಗೆ ಅರ್ಥ ಆಗಲ್ಲ. ಅವರು ಆಕ್ಚುಲಿ ಈ ಚಿನ್ನಯ್ಯನನ್ನ ಇಂಟರ್ವ್ಯೂ ಮಾಡಿರೋದು SIT ತನಿಖೆಗೂ ಮುನ್ನ, ಅಂದ್ರೆ ಬಂದು ಧರ್ಮಸ್ಥಳಕ್ಕೂ ಕಂಪ್ಲೇಂಟ್ ಕೊಡೋ ಮುನ್ನ ಅವನನ್ನ ಒಂದಷ್ಟು ಚಾನಲ್ಗಳು, ಯೂಟ್ಯೂಬ್ ಚಾನಲ್ಗಳು ಅವನನ್ನ ಇಂಟರ್ವ್ಯೂ ಮಾಡಿವೆ.
ಹ್ಮ್ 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 ಹ್ಮ್
ಒಂದು 3 ರಿಂದ 4 ಚಾನಲ್ ಇಂಟರ್ವ್ಯೂ.
ಓಕೆ. ಹ್ಮ್ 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 ಹ್ಮ್
ಅವ್ರಿಗೆ ಯಾವ್ದ್ಯಾವ್ದು ಬೇಕೋ ಅದು, ಯಾರ್ಯಾರಿಗೆ ಧರ್ಮಸ್ಥಳದ ವಿರುದ್ಧ ಷಡ್ಯಂತ್ರ ಮಾಡಬೇಕು ಅಂತ ತಲೆಕೆಟ್ಟ ಚಾನಲ್ಗಳು, ಒಂದಷ್ಟು ಯೂಟ್ಯೂಬ್ ಚಾನಲ್ಗಳು.
ಹ್ಮ್ ಓಕೆ. ಹ್ಮ್
ಅವರು ಮುಂಚಿತವಾಗೇ ಈ ಇವನದ್ದು ಯಾರೋ ಈ ಭೀಮನದ್ದು ಈ ಚಿನ್ನಯ್ಯನಂದು ಇಂಟರ್ವ್ಯೂ ಮಾಡ್ಕೊಂಡ್ಬಿಟ್ಟಿದ್ದಾವೆ.
ಹ್ಮ್ ಹ್ಮ್ ಹ್ಮ್
ಯಾವಾಗ ಈ ಚಿನ್ನಯ್ಯ ಸತ್ಯವನ್ನ SIT ಮುಂದೆ ಕಕ್ಬಿಟ್ಟ, ಯಾವಾಗ ಸುಜಾತ ಭಟ್ ಉಲ್ಟಾ ಹೊಡೆದ್ಲು, ಯಾವಾಗ ಚಿನ್ನಯ್ಯ ಸತ್ಯ ಒಪ್ಕೊಂಡ, ಆಮೇಲೆ ಏನ್ ಮಾಡ್ತಾ ಇದ್ದಾರೆ ಈ ತಲೆಕೆಟ್ಟ ನಾಲಾಯಕ್ ಯೂಟ್ಯೂಬ್ ಚಾನಲ್ಗಳು ಒಂದಷ್ಟು ಜನ ಹುಚ್ಚು ನನ್ನ ಮಕ್ಕಳು ಇನ್ನಷ್ಟು ಜನರನ್ನ ಮಂಕುಬೂದಿ ಎರಚೋದಕ್ಕೆ ಆ ಹಿಂದೆ ಈತ ಕೊಟ್ಟಂತ ಹೇಳಿಕೆಯ ವಿಡಿಯೋವನ್ನ ಅಪ್ಲೋಡ್ ಮಾಡ್ತಾ ಇದ್ದಾರೆ.
ಹ್ಮ್ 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 ಹೌದು.
ಆತ ಸತ್ಯ ಒಪ್ಪಿಕೊಳ್ಳುವ ಮುನ್ನ ಅದನ್ನ ಯಾವ ರೀತಿ ಬಿಂಬಿಸ್ಲಿಕ್ಕೆ ಪ್ರಯತ್ನವನ್ನ ಪಡ್ತಾ ಇದ್ದಾರೆ ಅಂದ್ರೆ ಎರಡು ರೀತಿ.
ಹ್ಮ್
ಒಂದು ಚಿನ್ನಯ್ಯ ಅಂದ್ರೆ ಜನರ ಮನಸ್ಸಲ್ಲಿ ಆತ ಏನ್ ಹೇಳಿಕೆ ಕೊಡ್ತಾ ಇದ್ದಾನೆ, ಸೌಜನ್ಯಳನ್ನ ಕರೆದುಕೊಂಡು ಬಂದ್ರು, ವಿಠಲ್ ಗೌಡ ನನ್ನನ್ನ ಪರಿಚಯ ಮಾಡಿಕೊಂಡ, ನನ್ನನ್ನ ಅವ್ರ ಹತ್ರ ಕರ್ಕೊಂಡು ಹೋದ, ಆಮೇಲೆ ಅವರು ಏನು ಅದೇ ಹಿಂಗಿಂಗಾಯ್ತು ಸೌಜನ್ಯ ವಿಚಾರದಲ್ಲಿ, ಒಂದಷ್ಟು ಸೌಜನ್ಯ ವಿಚಾರದಲ್ಲೂ ಕೂಡ ಈತ ಹೇಳಿಕೆ ಕೊಟ್ಟಿದ್ದಾನೆ.
ಹಾ ಹ್ಮ್ ಹ್ಮ್ ಹ್ಮ್
ಸೌಜನ್ಯ ಬಿದ್ದ ಜಾಗದಲ್ಲಿ ನಾನು ಹಲವಾರು ಹೆಣಗಳನ್ನ ಕೊಲೆ ಮಾಡಿಬಿಟ್ಟು ನಾನು ಯಾರೋ ಕೊಲೆ ಮಾಡಿರೋದನ್ನ ನಾನು ಹೂತಿದ್ದೇನೆ ಅಂತ ಹೇಳಿಕೆ ಕೊಡ್ತಾ ಇದ್ದಾನೆ.
ಹ್ಮ್
ಆಮೇಲೆ ಚಿಕ್ಕ ದಣಿಗಳೇ ಇದನ್ನೆಲ್ಲ ಮಾಡಿಸೋದು, ಅವರೇ ಎಲ್ಲ ಮಾಡಿಸೋದು, ಈ ರೀತಿಯ ಹೇಳಿಕೆಗಳನ್ನೆಲ್ಲ ಕೊಟ್ಟಿದ್ದಾನೆ.
ಹೌದು. ಹ್ಮ್ ಹ್ಮ್
ಅಂದ್ರೆ ಇದು ಕಂಪ್ಲೇಂಟ್ ಕೊಡುವ ಮುನ್ನ, ಅಂದ್ರೆ ಜನರ ಮನಸ್ಸಲ್ಲಿ ಆತ ಈಗ ಹೇಳಿಕೆ ಕೊಡ್ತಾ ಇದ್ದಾನೆ, ಆದ್ರೆ SIT ಅದನ್ನ ಮುಚ್ಚಿಡ್ತಾ ಇದೆ ಅಥವಾ ಬೇರೆ ಯಾವುದೋ ಮೇನ್ ಸ್ಟ್ರೀಮ್ ಮೀಡಿಯಾಗಳು ಅದನ್ನ ಬದಲಾಯಿಸ್ತಾ ಇದ್ದೇವೆ ಅನ್ನೋ ಬಿಂಬಿಸೋ ರೀತಿಯಲ್ಲಿ ಜನರ ಮನಸ್ಸಲ್ಲಿ ಮತ್ತೆ ಕನ್ಫ್ಯೂಸ್ ಮಾಡೋ ರೀತಿಯಲ್ಲಿ ಈ ಒಂದಷ್ಟು ನಾಲಾಯಕ್ ಯೂಟ್ಯೂಬ್ ಚಾನಲ್ಗಳು ಆ ಮುಂಚಿತವಾಗಿ ಮಾಡಿಕೊಂಡಂಥ ವಿಡಿಯೋನ ಈಗ ಹರಿಬಿಡ್ತಿದ್ದಾರೆ.
ಹಾ ಹ್ಮ್ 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 ಹ್ಮ್
ಇದು ಒಂದು ಆ್ಯಂಗಲ್.
ಹ್ಮ್
ಇನ್ನೊಂದು ಆ್ಯಂಗಲ್ ಏನಂತಂದ್ರೆ, ಇವರು ಮಾಡಿದಂಥ AI ವಿಡಿಯೋಗಳು, ಸಮೀರ್ ಮಾಡಿದಂಥ AI ವಿಡಿಯೋಗಳಿಗೆ ಈತ ಕೊಟ್ಟಿರುವ ಹೇಳಿಕೆಗಳ ಆಧಾರದ ಮೇಲೆ ನಾನು AI video ಮಾಡಿದ್ದೇನೆ ಅಂತ ತೋರಿಸಿಕೊಳ್ಳೋದಕ್ಕೆ.
ಹ್ಮ್ ಸಮೀರ್ ಮಾಡಿರುವಂತ.
ಅಂದ್ರೆ ಇವರೆಲ್ಲ ನಾಲಾಯಕ್ಗಳಿದಾರಲ್ಲ, ಇವರೆಲ್ಲ ಇವತ್ತು ಧರ್ಮಸ್ಥಳಕ್ಕೆ ಯಾರೆಲ್ಲ ಷಡ್ಯಂತ್ರ ಮಾಡೋದ್ರಲ್ಲಿ ಒಂದಷ್ಟು ಟೀಮ್ ಸೇರ್ಕೊಂಡಿದೆಯಲ್ಲ, ಇವರೆಲ್ಲರೂ ಏನ್ ಮಾಡ್ತಾ ಇದ್ದಾರೆ, ಈ ಚಿನ್ನಯ್ಯನ ಮೇಲೆ, ಈ ಸುಜಾತ ಭಟ್ ಮೇಲೆ ಎತ್ತಾಕ್ತಾ ಇದ್ದಾರೆ.
ಹಾ ಹಾ. ಹ್ಮ್ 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 ಹ್ಮ್.
ಉದಾಹರಣೆಗೆ ಸಮೀರ್ ಕೂಡ ಚಿನ್ನಯ್ಯನನ್ನ ಮಾತನಾಡ್ಸಿದ್ದಾನೆ, ಆದ್ರೆ ಮುಖ ತೋರಿಸ್ಕೊಂಡಿಲ್ಲ, ಕೇವಲ ವಾಯ್ಸ್ ಮಾತ್ರ ಇದೆ.
ಓಕೆ.
ಚಿನ್ನಯ್ಯನನ್ನ ಮಾತನಾಡಿಸಿ ಅದನ್ನ ವಿಡಿಯೋ ಹರಿಬಿಟ್ಟಿದ್ದಾರೆ.
ಹ್ಮ್ ಹ್ಮ್
ಯಾತಕ್ಕಾಗಿ ಅಂತಂದ್ರೆ ಚಿನ್ನಯ್ಯ ಹೇಳಿಕೆಯ ಆಧಾರದ ಮೇಲೆ ನಾನು ವಿಡಿಯೋ ಮಾಡಿದೆ, ಮಹಾಸ್ವಾಮಿಗಳೇ ನಂದೇನ್ ತಪ್ಪು.
ಹ್ಮ್ ಹ್ಮ್. ಹೌದು, ನಿನ್ನೆ
ಈ ತರ ಚಿನ್ನಯ್ಯನನ್ನ ಪಾಪ ಎಲ್ಲೋ ಇದ್ದ ಚಿನ್ನಯ್ಯನನ್ನ ಕರೆದುಕೊಂಡು ಬಂದು ಅವನನ್ನ ಬಲಿಪಶು ಮಾಡ್ತಾ ಇದ್ದಾರೆ ಈ ನಾಲಾಯಕ್ ನೀಚ ನಿಕೃಷ್ಟ ಸಮೀರಾ.
ಬಲಿ ಪಶು ಮಾಡ್ತಿದ್ದಾರೆ. ಹ್ಮ್ ಹ್ಮ್.
ಇದು ಯಾಕೆ ಬೇಕು? ಅದ್ರ ಬದಲು ನಿನ್ನ ಹತ್ರ ವಿಡಿಯೋ ಸಾಕ್ಷಿ ಇದೆಯಾ, ನಿನ್ನ ಹತ್ರ ಯಾವ ಸಾಕ್ಷಿ ಇದೆ, ಡಾಕ್ಯುಮೆಂಟ್ಸ್ ಇದೆಯಾ, ತಗೊಂಡ್ ಬಾ. ಆಮೇಲೆ ಸಾಕ್ಷ್ಯನಾಶ, ನಾನು ಹೇಳ್ತಿರೋದು ಏನ್ ಗೊತ್ತಾ, ದೌರ್ಜನ್ಯಗಳು ನಡೆದಿರಬಹುದು.
ಹಾ ಹಾ ಹ್ಮ್.
ನಾನು ಹೇಳೋದಕ್ಕೆ, ನಾನು ಹಿಂಗೆ ಅಂತ ಹೇಳೋದಕ್ಕೆ ನಾನು ಇಲ್ಲ.
ಹೌದು.
ಯಾಕಂತಂದ್ರೆ ದೀಪಾ, ಈಗ ನೀವು ನಿಮ್ಮ ಮನೆಗೆ ಒಂದು ಗುಡ್ ನೈಟ್ ಹಾಕಿರ್ತೀರ, ಸೊಳ್ಳೆಗಳು ಸಾಯ್ಲಿ, ಸೊಳ್ಳೆಗಳು ಸಾಯ್ಲಿ ಅಂತ ನೀವು ಗುಡ್ ನೈಟ್ ಹಾಕಿರ್ತೀರ.
ಹ್ಮ್ ಹ್ಮ್ ಹ್ಮ್.
ಗುಡ್ ನೈಟಲ್ಲೇ ಎಲ್ಲ ಸೊಳ್ಳೆಗಳು ಸತ್ತೋಗ್ಬಿಡ್ತಾವ?
ಇಲ್ಲ.
ಸತ್ತೋಗ್ಬಿಡ್ತಾವ? ನಿಮ್ಮ ಎದುರುಗಡೆ ಯಾವ್ದಾದ್ರು ಒಂದೆರಡು ಸೊಳ್ಳೆ ಬಂತು ಅಂದ್ರೆ ಟಟ್ ಅಂತ ಹೊಡೆದು ಸಾಯಿಸ್ತೀರ.
ಹೌದು.
ನೀವು ಬೆಳಗ್ಗೆ ಎದ್ದು ಕಸ ಗುಡಿಸುವಾಗ ಒಂದಷ್ಟು ಸೊಳ್ಳೆಗಳು ಸಿಗ್ತವೆ.
ಹ್ಮ್.
ಗುಡ್ ನೈಟಿಂದ ಸತ್ತಿರೋ ಸೊಳ್ಳೆಗಳು ಎಲ್ಲ ಗುಡಿಸ್ಕೊಂಡು ಹೋಗುವಾಗ ಅದರಲ್ಲಿ ನೀವು ಕೈಯಲ್ಲಿ ಹೊಡೆದಾಕಿರೋ ಸೊಳ್ಳೆಗಳು ಒಂದೆರಡು ಇರ್ತವೆ, ಒಂದೆರಡು ಮೂರು ಇರ್ತವೆ.
ಹೌದು.
ಗುಂಪಲ್ ಗೋವಿಂದ ಅಂತ ಅರ್ಥ ಆಯ್ತಾ ನಾನು ಏನು ಹೇಳಿದೆ ಅಂತೇಳಿ?
ಹ್ಮ್, ಅರ್ಥ ಆಗ್ತಿದೆ, ಅರ್ಥ ಆಗ್ತಿದೆ.
ಅರ್ಥ ಆಯ್ತಾ?
ಹ್ಮ್ ಹ್ಮ್ ಹ್ಮ್
ಅಂದ್ರೆ ಗುಡ್ ನೈಟ್ ಇಟ್ಟು ಸಾಯುವಂಥ ಸೊಳ್ಳೆಗಳು ಅವು ಸಹಜವಾಗಿ ಸಾಯುವಂಥ ಸೊಳ್ಳೆಗಳು. ಅಂದ್ರೆ ನೇತ್ರಾವತಿ ತಟದಲ್ಲಿ ಕಾಲ್ ಜಾರಿ ಬಿದ್ದೋ ಅಥವಾ ನಂಬಿಕೆಯ ಮೇಲೆ ಆತ್ಮಹತ್ಯೆ ಮಾಡಿಕೊಂಡು ಅಥವಾ ಬಂಗ್ಲೆಗುಡ್ಡದಲ್ಲಿ ಆತ್ಮಹತ್ಯೆ ಮಾಡಿಕೊಂಡು ಅವು ಗುಡ್ ನೈಟ್ ಇಟ್ಟು ಸಾಯುವಂಥ ಸೊಳ್ಳೆಗಳಿಗೆ ನಾನು ಹೋಲಿಕೆ ಮಾಡ್ತಾ ಇದ್ದೆ.
ಹ್ಮ್. ಹೌದು ಹೌದು ಹೌದು. ಹ್ಮ್. ಹೌದು. ಹ್ಮ್ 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 ಹ್ಮ್.
ನೀವು ಕೈಯಲ್ಲಿ ಅಡ್ಡ ಬಂದ ಸೊಳ್ಳೆಗಳನ್ನು ತಟ್ಟಂತ ಸಾಯಿಸುವುದು, ನೀವೇ ನಿಮ್ಮ ಕೈಯಾರೆ ಸಾಯಿಸುವುದು, ಇವು ಅಸಹಜ ಸಾವುಗಳು.
ಅದು ಕೊಲೆ.
ಈ ರೀತಿಯೂ ಕೂಡ ಆಗಿರಬಹುದು, ನಾನು ಇಲ್ಲ ಅಂತ ಹೇಳೋದಿಲ್ಲ. ಅದು ತನಿಖೆಯ ನಂತರವೇ ಬಹಿರಂಗ ಆಗಲಿ. ಗುಂಪಲ್ ಗೋವಿಂದ ಅಂತ ಕತೆ ಮುಗಿಸಿರಬಹುದು, ಆದರೆ ಅದಕ್ಕೆ ಯಾವುದಕ್ಕೂ ಕೂಡ ಸಾಕ್ಷ್ಯಗಳು ಇಲ್ಲ.
ಹ್ಮ್ ಹ್ಮ್ ಹ್ಮ್
ಆಮೇಲೆ ಜನ ಹೇಳ್ಬೋದು, ಇಲ್ಲಿ ಜನ ಹೇಳ್ಬೋದು, ಏನಂತ ಹೇಳ್ಬೋದು, ಸಾಕ್ಷ್ಯನಾಶ ಆಗಿರಬಹುದಲ್ಲವೇ?
ಹ್ಮ್
ಆಗಿರಲೂಬಹುದು. ಅದರ ವಿರುದ್ಧ ಧ್ವನಿ ಎತ್ತೋದು ಉತ್ತಮ, ಎತ್ತಲಿ, ಸಾಕ್ಷ್ಯನಾಶ ಆಗಿರಬಹುದು ಅಂತ ಹೇಳಿ ತಪ್ಪಿಲ್ಲ.
ಹ್ಮ್. ಹೌದು.
ಸೌಜನ್ಯಳಿಗೆ ನ್ಯಾಯ ಬೇಕು ಅಂತ ಕೇಳಿ ತಪ್ಪಿಲ್ಲ. ಅವರು ಅಲ್ಲ ಇವರು ಅಲ್ಲ, ಸಂತೋಷ್ ರಾವ್ ಅಲ್ಲ ಇವರು ಅಲ್ಲ, ಮಾಡಿದವ್ರು ಯಾರು ಕೇಳಲಿ ತಪ್ಪಿಲ್ಲ. ಅದು ಬಿಟ್ಬಿಟ್ಟು ದೇವಸ್ಥಾನದ ವಿರುದ್ಧ, ಧರ್ಮದ ವಿರುದ್ಧ ಅನ್ನನ ಹಿಂಗ್ ಬಿಸಾಕ್ತಾರೆ ಭಕ್ತಾದಿಗಳಿಗೆ, ಸಂಬಳನ ಹಂಗ್ ಕೊಡ್ತಾರೆ ಭಕ್ತಾದಿಗಳಿಗೆ, ಇದು ಯಾಕೆ ಮುಜರಾಯಿ ಇಲಾಖೆಗೆ ಸೇರಿಲ್ಲ, ಹಾಗೆ ಹೀಗೆ. ಆಮೇಲೆ.